ಸ್ನೇಹಿತರೆ ನಮಸ್ಕಾರ. ನಾವು ಜಗದೀಶ್ ಅಲಿಯಾಸ್ ಕುದುರೆ ಜಗದೀಶ್, ಘಟಕ ಮೂವತ್ತೊಂದು ಸುಮ್ಮನಹಳ್ಳಿ. ಈಗ ವಿಚಾರ ಹೇಳೋಕ್ಕೆ ಏನಪ್ಪ ಅಂದರೆ, ಏನು <clears throat> ಮೊನ್ನೆ ನಾಲ್ಕನೇ ತಾರೀಕು ಒಂದು high voltage high voltage meeting ನಡೀತು. ಅದರಲ್ಲಿ ನಡೆದಂಥ ವಿಚಾರಗಳನ್ನ ಯಾಕೆ ಒಕ್ಕೂಟದ ಅಧ್ಯಕ್ಷರು ಯಾಕೆ ರಿವೀಲ್ ಮಾಡಲಿಲ್ಲ, ಯಾಕೆ ತೋರಿಸಲಿಲ್ಲ, ಎಲ್ಲ ಸಾರಿಗೆ ನೌಕರರಿಗೆ ಯಾಕೆ ಹೇಳಲಿಲ್ಲ ಅನ್ನೋದು ಅದೊಂದು ಪ್ರಶ್ನೆ ನಂದು. ಅವ್ರು ಯಾಕೆ ವಿಡಿಯೋ ಮಾಡಲಿಲ್ಲ, ಅದರ ಜೊತೆಗೆ ಅವ್ರು ಯಾಕೆ ಈ ರೀತಿ ತಟಸ್ಥವಾದರು ಅನ್ನೋದು ಅದೊಂದು ಪ್ರಶ್ನೆ ನಂದು. ಅದಾದ ನಂತರದಲ್ಲಿ ಇವರು ಎಲ್ಲ ಥರ ಮೀಟಿಂಗ್ ನಡೆದಾಗ ಎಲ್ಲದಕ್ಕೂ ಭಯಂಕರವಾಗಿ ವಿಡಿಯೋ ಮಾಡಿಕೊಂಡು, ಇಲ್ಲ ಹಂಗಾಗೋಯ್ತು ಸ್ನೇಹಿತರೆ, ಹಿಂಗಾಗೋಯ್ತು ಸ್ನೇಹಿತರೆ, ಉಸ್ನಾಗೆ ಬಿರ್ಕೊಂಡು ಬಹಳ ಬಹಳವಾಗಿ ಏನೋ ನಾನು ಏನೋ ಮಾಡಿಸ್ಬಿಡ್ತಾ ಇದ್ದೆ, ನಂದೇನೋ ನನ್ನ ಕೈಲೇ ಎಲ್ಲ ಇದೆ ಅನ್ನೋ ರೀತಿ ಬಿಂಬಿಸ್ಕೊಳ್ತಾ ಇದ್ದಂಥ ವ್ಯಕ್ತಿ ಎಲ್ಲೋದ? ಅದೊಂದು. ಆಮೇಲೆ ಒಕ್ಕೂಟದಲ್ಲಿ ಇರುವಂಥ ಎಲ್ಲರಿಗೂ ನಾನು ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ಒಕ್ಕೂಟದಲ್ಲಿ ಹಲವಾರು ಮುಖಂಡರುಗಳು ಯಾರು K B N N Nagaraj ಆಗಲಿ ಅವರು ತಟಸ್ಥವಾಗಿದ್ದಾರೆ. ಆಮೇಲೆ ಸುರೇಶ್ ರಾವ್ ಸುರೇಶ್ ರಾವ್ ಅವರು, ನಾವು ಎಮ್ ಡಿ ಎಮ್ ಎಸ್ ಚುನಾವಣೆ ಪ್ರಚಾರದಲ್ಲಿ ಮೈಸೂರಿಗೆ ಹೋಗಿದ್ದು. ಆವಾಗಲೇ ಅವರು ಒಂದಷ್ಟು ವಿಚಾರಗಳನ್ನ ಹೇಳಿದರು. ಹರೀಶ್ ಗೌಡರು ಮತ್ತು ನಾವು ಎಲ್ಲರೂ ಇದ್ದು ಅವತ್ತೇ ಒಂದಷ್ಟು ಸುರೇಶ್ ರಾವ್ ಅವರು ಒಂದಷ್ಟು ವಿಚಾರಗಳನ್ನ ಹೇಳಿದರು. ಇಲ್ಲ, ಇದು ಈ ಥರ ನಡೀತಾ ಇದೆ, ಅವತ್ತೇ ಗೊತ್ತಾಗಿದೆ ನಮ್ಗೆ ಆಲ್ರೆಡಿ, ಇಲ್ಲಿ ಏನೂ ಆಗಲ್ಲ, ಏನೂ ನಡೆಯಲ್ಲ. ಆದ್ರೂ ಇವನು ಒಂದು ರೀತಿ ನಾಟಕ ಮಾಡ್ಕೊಂಡು ಏನೋ ಒಂದು ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಅವತ್ತು ಎಮ್ ಡಿ ಎಮ್ ಎಸ್ ಚುನಾವಣಾ ಸಮಯದಲ್ಲಿ ಏನೋ ಒಂದು ಔಪಚಾರಿಕ ಮಾತುಕತೆ ನಡೆದಾಗ ಸುರೇಶ್ ರಾವ್ ಅವರು, ಇವತ್ತೇನು ಅವರ ಗೌರವಾಧ್ಯಕ್ಷರಿದ್ದಾರೆ, ಅವರು ಕೂಡ ಹೇಳಿದ್ದಾರೆ. ಬೇಕಾದ್ರೆ ನಿಮ್ಗೆ ಸಾಕ್ಷ್ಯಾಧಾರಗಳು ಬೇಕಂದರೆ ಅವತ್ತು ಹರೀಶ್ ಗೌಡರು ನಾವು ಜೊತೆಲಿದ್ದಂಥ ಫೋಟೋಗಳನ್ನು ಬೇಕಾದ್ರೆ ಹಾಕ್ತೀನಿ. ಅವು ಅವೆಲ್ಲ ನಮ್ಮ ಹತ್ರ ಇದ್ದಾವೆ, ಅವೆಲ್ಲ ಬೇಕಾಗಿಲ್ಲ ನನಗೆ. ಅವೆಲ್ಲ ಹಾಕಿ ನಾವು ಇನ್ನೊಬ್ಬ ವ್ಯಕ್ತಿನ ತೇಜೋವಧೆ ಮಾಡುವಂಥದ್ದು ಇನ್ನೊಂದು ನಾವು ಮಾಡೋಕ್ಕೆ ನಾವು ತಯಾರಿಲ್ಲ. ಇವನು ಯಾರೋ ಒಬ್ಬ ಯಾವುದೋ ಒಂದು ನಾನು ಬಹಳ ಮೇಧಾವಿ ಅಂದ್ಕೊಂಡು ಸಹ ಸಾರಿಗೆ ನೌಕರರು ಅವ್ನು ಬೆಳೆಸ್ದವ್ರ ವಿರುದ್ಧನೇ ಕಂಪ್ಲೇಂಟ್ ಕೊಟ್ಕೊಂಡು ಇದು ಮಾಡ್ತಾನೆ ಅಂದರೆ ಆ ಮಟ್ಟಕ್ಕೆ ಅಂಥ ಕೀಳ್ಮಟ್ಟಕ್ಕೆ ಇಳಿಯುವಂಥ ವ್ಯಕ್ತಿಗಳು ನಾವಲ್ಲ. ಆದರೆ ಇಲ್ಲಿ ನಾನು ಹೇಳೋದೇನಪ್ಪ ಅಂದರೆ, ಇವನ ಒಂದು ಅಜೆಂಡಾಗಳು ಇಷ್ಟೆಲ್ಲ ಫೇಲ್ಯೂರ್ ಆಯ್ತಾ ಇದ್ದಾವೆ, ಇಷ್ಟೆಲ್ಲ ಅಧ್ವಾನ ಎದ್ದೋಗ್ತಾ ಇದ್ದಾವೆ. ಆದರೂ ಕೂಡ ಇವನು ಈ ಥರ ಮಾಡ್ಕೊಂಡು ಹೋಗಿ ಸಾರಿಗೆ ನೌಕರನ್ನ ದಿಕ್ ತಪ್ಪಿಸ್ಕೊಂಡು ಏನೋ ಒಂದು ರೀತಿ ನಾನು ಮಾಡ್ತೀನಿ ಅನ್ನೋ ಒಂದು ರೀತಿ ಹುಂಬುತನದಲ್ಲಿ ಹೋಗಿ ಕಳೆದ ಬಾರಿ ಮೂವತ್ತೆಂಟು ತಿಂಗಳು ತಡ ಮಾಡ್ದ. ಈಗ ಆಲ್ರೆಡಿ ಹತ್ತೊಂಬತ್ತು ಹತ್ತೊಂಬತ್ತು ತಿಂಗಳು ತಡ ಆಗಿದೆ. ನನಗೆ ಇವನ್ಗೆ ಹೇಳೋದಿಷ್ಟೇ, ಇವನು ಸರಿ ಸಮಾನ ಜಾರಿ ಮಾಡ್ಸೋಕ್ಕಾಗಲಿ ಇನ್ನೊಂದಾಗಲಿ ಹೋರಾಟಕ್ಕೆ ಎಲ್ಲಿ ಕರೆ ಕೊಡ್ತಾ ಇದ್ದಾನೆ? ಹೋರಾಟಕ್ಕೆ ಕರೆ ಕೊಟ್ರೆ ತಾನೇ ಸರ್ಕಾರ ಕೊಡೋದು. ಇವನು ಹೋರಾಟಕ್ಕೆ ಕರೆ ಕೊಡ್ದಾನೆ ಇಲ್ಲ ನಾನು ಮಾಡಿಸ್ಬಿಡ್ತೀನಿ ಅಂದರೆ ಸರ್ಕಾರ ಏನು ಕೊಟ್ಬಿಡ್ತದ? ಹಾಗಾಗಿ ದಯವಿಟ್ಟು ಆಮೇಲೆ ಅವನ ಅವನ ಹೆಸ್ರು ಹೇಳೋಕ್ಕೂ ನಮ್ಗೆ ಭಾಳ ಬೇಜಾರು ರೀ. ಅದಕ್ಕೋಸ್ಕರ ಅವನ ಹೆಸ್ರು ಹೇಳೋಕ್ಕೆ ಇಷ್ಟಪಡಲ್ಲ. ಎಲ್ಲಪ್ಪ ನಿಂದು ಇಷ್ಟು ದಿವಸ ಭಯಂಕರವಾಗಿ ಅದಾಗ ಹಂಗಾಗೋಯ್ತು ಹಿಂಗಾಗೋಯ್ತು ಅಂತ ನೌಕರರಿಗೆ ವಿಶ್ಲೇಷಣೆ ಕೊಡ್ತಾ ಇದ್ದಂಥ ವ್ಯಕ್ತಿ ಇವತ್ತಾಕೆ ವಿಶ್ಲೇಷಣೆ ಕೊಡ್ತಾ ಇಲ್ಲ? ಮತ್ತು ಅಲ್ಲಿ ನಡೆದಂಥ ಒಂದಷ್ಟು ವಿಚಾರಗಳನ್ನ ಯಾಕೆ ನೀನು ಹೇಳ್ತಾ ಇಲ್ಲ ಇವತ್ತು ನೌಕರರಿಗೆ? ನಿಂದು ಏನೋ ನಿಂದು ನಿಂದು ನಿನಗೆ ಹಲವಾರು ಬಾರಿ ಸಾಮಾಜಿಕ ಜಾಲತಾಣದಲ್ಲೇ ನಾನು ಉಗ್ದಿದ್ದೀನಿ ಚಂದ್ರ. ಬಾಯ ಮುಚ್ಕೊಂಡು ತಿಕಾ ಮುಚ್ಕೊಂಡು ಸುಮ್ಮನೆ ಇದ್ಬಿಡು ಅಂತ ಹೇಳಿದ್ದೀನಿ ನಾನು ನಿನಗೆ. ನಿನ್ನ ಕೈಲಿ ಏನೂ ಆಗಲ್ಲ, ಸಾರಿಗೆ ನೌಕರು ಏನೂ ಕೊಡ್ಸೋಕ್ಕೆ ಸಾಧ್ಯ ಇಲ್ಲ. ನಾನು ಈ ವಿಚಾರನ ಇವತ್ತಲ್ಲ, ನಿನಗೆ ಏನು ಬೆಳಗಾವಿ ಹೋರಾಟದಲ್ಲಿ ನೀನು ವಿಫಲ ಆದೆ ಅವತ್ತೇ ನಾನು ಹೇಳಿದ್ದೀನಿ. ಮಂಡ್ಯ ಶಿವಕುಮಾರ್ ಸಾಕ್ಷಿ, ಮಂಡ್ಯ ಶಿವಕುಮಾರ್ಗೆ ನಾನು ನೇರವಾಗಿ ಹೇಳಿದ್ದೀನಿ, ಇನ್ನು ಹಲವಾರು ಜನಕ್ಕೆ ನಾನು ಹೇಳಿದ್ದೀನಿ, ಇವನೇನಾರು ಬೆಳಗಾವಿಯಲ್ಲಿ ಎದ್ದು ಬಂದರೆ ಅವನು ಏನಾದ್ರು ಪಡ್ಕೊಳ್ದಾನೆ ಬಂದರೆ ವಿರೋಧ ಮಾಡೋ ವ್ಯಕ್ತಿನೇ ನಾನು ಅಂತ ಅವತ್ತಿಂದನೂ ನಾನು ನಿನ್ಗೆ ಹೇಳ್ತಾನೆ ಇದ್ದೀನಿ. ನಿನ್ನ ಕೈಲಿ ಏನು ಕೊಡ್ಸೋಕ್ಕಾಗಲ್ಲ, ಸಾಧ್ಯನೂ ಇಲ್ಲ. ಸುಮ್ಮನೆ ಯಾಕೆ ವಿತಂಡವಾದ ಮಾಡ್ಕೊಂಡು ನೌಕರನ್ನ ಬೀದಿಗೆ ತಳ್ತಾ ಇದೀಯಾ? ನೌಕರರ ಜೀವನನ ಹಾಳು ಮಾಡ್ತಾ ಇದೀಯ ಯಾಕೆ ನೀನು ಚಂದ್ರ? ಸುಮ್ಮನಿದ್ಬಿಡು. ಇಲ್ಲ ಡಿಸೆಂಬರ್ ತರ್ಟಿ ಫಸ್ಟ್ಗೆ ಯಾವಾಗ್ಲಾರು ವೇತನ ಹೆಚ್ಚಳ ಆಗೋಗಿರೋದು ಇಷ್ಟೊತ್ತಿಗೆ. ಹಾಳು ಮಾಡ್ತಾನೆ ನೀನು, ಕಲ್ಲಾಗ್ತಾನೆ ನೀನು. ಓಲಿ ಆಯಿತು, ನೀನೇನೋ ಒಂದು ಹೇಳ್ದೆ ಆಯಿತು, ನೀನೇನೋ ಒಂದು ಹೇಳ್ದಪ್ಪ. ಓಲಿ ನೀನು ಹೇಳ್ದಂತನೂ ನೀನಾದರೂ ಒಂದು ಸರಿ ಸಮಾನ ವೇತನ ಜಾರಿ ಮಾಡಿ, ಇಲ್ಲಾಂದ್ರೆ ನಾವು ಇನ್ನೊಂದು ಮತ್ತೊಂದು ಮಾಡ್ತೀವಿ ಅಂತ ಏನಾರು ಏನಾದರೂ ಒಂದು ಮಾಡ್ದ? ಸರ್ಕಾರಿ ನೌಕರರು ಷಡಕ್ಷರಿಯವರು ಐದು ಲಕ್ಷ ಜನ ಸ್ಟ್ರೆಂತ್ ಇದೆ ಅದು. ಅವರು ಕೂಡ ಸರ್ಕಾರಕ್ಕೆ ಧಮಕಿ ಆಗ್ತಾನೆ, ಏನೂ ಪಡ್ಕೊಳ್ತಾ ಇಲ್ಲ. ನಿನಗೆ ನಿನ್ನ ಮನೆ ಮುಂದಕ್ಕೆ ತಗೊಳಪ್ಪ ಚಂದ್ರ, ಮನೇಲಿ ಮಲಗಿದೆಯೇನೋ ಬರ ಹೇಳ್ಸ್ಬಿಟ್ಟು ಕೊಡ್ತೀನಿ ನಿನಗೆ ಸರಿಯಾಗಿರೋ ಸಾಮಾನು, ಅಲ್ಲ ಅಲ್ಲ ಸರಿ ಸಮಾನ ವೇತನ ಅಂತ ಕೊಡ್ತೇನೆ ಅನ್ನೋ ಚಂದ್ರ ನಿನಗೆ ಅಂತ ಸರ್ಕಾರಿ ನೌಕರ ಹೋರಾಟ ಮಾಡ್ದಾನೆ ತಗೊಳ್ತಾ ಇಲ್ಲ, ಹೋರಾಟ ಮಾಡೇ ತಗೊಳ್ತಾ ಇರೋದು. ನಿನಗೆ ಮನೆ ಮುಂದಕ್ಕೆ ತಂದು ಕೊಡ್ತಾರ ಇಲ್ಲ ನಿನ್ನ ಆಫೀಸ್ ಮುಂದಕ್ಕೆ ತಂದು ಕೊಡ್ತಾರ ಸರ್ಕಾರ? ಏನೋ ನೀನು ಸಾರಿಗೆ ನೌಕರನ್ನ ಹಿಂಗೆ ಇಷ್ಟು ಯಾಮಾರ್ಸ್ಕೊಂಡು ಈ ಥರ ಮಾಡ್ತಾ ಇದೆಯಲ್ಲ, ನಿನ್ಗೆ ಯಾಕೋ ಬೇಕು ಇದು ಚಂದ್ರ?
ನಾನು ನಿನ್ನ ಹೆಸ್ರು ಹೇಳೋಕ್ಕೂ ನನಗೆ ಭಾಳ ಬೇಜಾರು. ದಯವಿಟ್ಟು ಇದನ್ನು ನಿಲ್ಲಿಸು. ಆಮೇಲೆ ಸಾರಿಗೆ ನೌಕರರು ಎಚ್ಚೆತ್ಕೊಂಡು ಇವನ್ನ ಆದಷ್ಟು ದೂರ ಇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಇನ್ನು ಮುಂದಕ್ಕಾದ್ರೂ ಸಾರಿಗೆ ನೌಕರಿಗೆ ನಿನ್ನ ಕೈಲಿ ಏನೂ ಕೊಡ್ಸೋಕ್ಕೆ ಸಾಧ್ಯ ಇಲ್ಲ, ಕೊಡ್ಸೋದು ಇಲ್ಲ ನೀನು. ಹಾಗಾಗಿ ಇನ್ನು ಮುಂದಕ್ಕೆ ತಟಸ್ಥವಾಗಿ ಇದ್ಬಿಡಪ್ಪ ನೀನು, ದಯವಿಟ್ಟು ತಟಸ್ಥವಾಗಿರು. ನಮಸ್ಕಾರ.